ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರೂ ಸ್ವಾಗತ. ಎಲ್ಲೂ ಹೊರಗಡೆ ಮಾತಾಡದೇ ಇರುವಂತ ವಿಷಯ ಇದು. ಆ, ಅತಿ ಹೆಚ್ಚು ಜನರಿಗೆ ಉಪಯೋಗ ಬರುತ್ತೆ. ಸರಿನಾ ತಪ್ಪು ತಿಳಿದೀರಾ, ಗೊಂದಲದಲ್ಲಿ ಇರ್ತೀರಾ. ಇವತ್ತು ದಿನ ಅದಕ್ಕೆ ಒಂದು ಕ್ಲಿಯರಿಟಿ ಕೊಡ್ತೀನಿ. ಏನಪ್ಪಾ ಈ ವಿಷಯ ಅಂತಂದ್ರೆ, ಮದುವೆ ಆಗುವ ಸಂದರ್ಭದಲ್ಲಿ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವ ವಿಧಾನಗಳು ಹೇಗೆ ಅಂತ ತಿಳಿದು ಹೋಗೋಣ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ನಾವು ಒಂದು ಹುಡುಗ ಹುಡುಗಿ ಮ್ಯಾಚ್ ಮಾಡೋದು ಹೇಗೆ ಅಂದ್ರೆ, ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ನಿಮ್ಮ ಮಕ್ಕಳಿಗೆ ಸಾಲಾವಳಿ ನೀವೇ ತಿಳಿಯಿರಿ ಅಂತ ಒಂಬತ್ತು ಪಾಯಿಂಟ್ ಹಾಕೊಟ್ಟಿದ್ದೆ. ಈ ರೀತಿ ಮದುವೆ ಗಂಡು ಏನೋ ನೋಡಿದ್ರೆ ನೀವು ಖಂಡಿತ ಮದುವೆ ಆಯ್ತೀರಾ ಅಂತ. ಅನೇಕ ಜನ ವಿಡಿಯೋ ನೋಡಿದವರು ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದೇ ಇಲ್ಲ, ಈಗಿನ ಕಾಲದಲ್ಲಿ ಈ ತರ ಮದುವೆ ಮಾಡಕ್ ಸಾಧ್ಯನೇ ಇಲ್ಲ, ಅಷ್ಟು ಕಂಡೀಷನ್ ಆಗಿ ಹುಡ್ಕಿದ್ರೆ ಈ ಭೂಮಿ ಮೇಲೆ ಒಬ್ರಿಗೂ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ಏನ್ ಮಾಡೋದ, ಇನ್ನೂ ಒಂದ್ ಹಂತ ನಾರ್ಮಲ್ ಆಗಿ ನಾವೇನೆಲ್ಲ ಏನ್ ಮಾಡ್ತೀವಿ ಮನೆಯಲ್ಲಿ, ಅದನ್ನೇ ಯಾವ ತರ ಸಲೀಸಾಗಿ ಹುಡುಕ್ಬೇಕು, ಯಾವ ರೀತಿ ಮ್ಯಾಚ್ ಮಾಡ್ಬೇಕು ಅಂತ ಹೇಳ್ತಾ ಹೋಗ್ತೀನಿ. ನನ್ಗೆ ಗೊತ್ತಿರೋಂಥ ಮಟ್ಟಕ್ಕೆ, ನನ್ನ ಅನುಭವದ ಮಟ್ಟಕ್ಕೆ ಈಗ ನೀವು ತಿಳಿತಾ ಹೋಗಿ. ನೋಡಿ, ಮೊದಲು ನಾವು ಮ್ಯಾಟ್ರಿಮೋನಿ ಅಥವಾ ಬ್ರೋಕರ್ಗಳ ಮೂಲಕ ಅಥವಾ ಕುಟುಂಬಸ್ಥರು ಹುಡುಕ್ತಾರೆ ಗಂಡು ಹೆಣ್ಣನ್ನ. ಈ ಲವ್ ಮ್ಯಾರೇಜ್ ಬಗ್ಗೆ ಮಾತಾಡೋದು ಬೇಡ. ಈ ಮೂರು ವಿಧದಲ್ಲಿ ನಾವು ಹುಡುಕ್ತೀವಿ, ಏನು ಹೆಣ್ಣನಾಗ್ಲಿ ಗಂಡನಾಗ್ಲಿ. ಆವಾಗ ಫೋಟೋ ಬರ್ತದೆ, ಅವರ ಜಾತಕ ಎಲ್ಲ ಹೊಂದಾಣಿಕೆ ಆಗುತ್ತೆ, ಜಾತಕ ನೋಡ್ತೀವಿ. ನಂತರ ಫೋಟೋದಲ್ಲಿ ಅಂದ ಚಂದ ಇಂಪಾರ್ಟೆಂಟಾ, ಇದು ಎಂದಿಗೂ ಪ್ರಾಮುಖ್ಯತೆ ಕೊಡಬೇಡಿ. ಅಂದ ಚಂದ ಯಾವುದು ಶಾಶ್ವತ ಅಲ್ಲ. ಈಡು ಜೋಡು ಏನು ಚೆನ್ನಾಗೈತಾ ಅಂತ ನೋಡ್ತೀವಿ, ಅದು ದೊಡ್ಡ ತಪ್ಪು. ಗುಣ ಮುಖ್ಯ ಇಲ್ಲಿ. ಆ ಗುಣ ಕರೆಕ್ಟ್ ಆಗಿದೆಯಾ ನೋಡ್ಬೇಕು. ಫೋಟೋದಲ್ಲಿರೋ ತರ ಒಂಥರ ಇರ್ತಾರೆ, ಆ ಎದುರುಗಡೆ ಹೋದ್ರೆ ಒಂಥರ ಇರ್ತಾರೆ. ಮನೆ ವಾತಾವರಣ ಎಲ್ಲ ನೋಡ್ಬೇಕು ನೀವು ಅಲ್ವಾ. ಫಸ್ಟ್ ಫೋಟೋ ನೋಡಿ ಒಪ್ಕೆ, ಹುಡುಗನ ಅಂದ ಚಂದ ಅಥವಾ ಹುಡುಗಿ ಅಥವಾ ಚಂದ ಆಗಿ ಇಂಪಾರ್ಟೆಂಟ್ ಅಲ್ಲ, ಗುಣ ಇಂಪಾರ್ಟೆಂಟು. ನಂತರ ಎರಡು ಹೋಲಿಕೆ. ನೆಕ್ಸ್ಟ್ ಏನ್ ಮಾಡ್ಬೇಕು, ವಿದ್ಯಾಭ್ಯಾಸ ಒಂದೇ ಆಗುತ್ತಾ, ಅನುಸರಿಸ್ಕೊಂಡು ಹೋಗುತ್ತಾ ಈ ವಿದ್ಯಾಭ್ಯಾಸ ಇವರಿಬ್ರದು ಅಂತಂದ್ರೆ ಓಕೆ, ವಿದ್ಯಾಭ್ಯಾಸ ಏನು ಬೇಡ ಅಂದ್ರೂ ಓಕೆ, ನಿಮ್ಮ ಏನು ನಿಮ್ಮ ಲೈಫ್ ಸ್ಟೈಲ್ ತಕ್ಕನಾಗೆ ನಿಮ್ಮ ಕುಟುಂಬದ ಒಪ್ಪಿಗೆ ಮೇರೆಗೆ ಈ ವಿದ್ಯಾಭ್ಯಾಸವು ಸಹ ಒಂದಾಗಿರ್ತದೆ. ಆರ್ಥಿಕವಾಗಿ ಎಷ್ಟು ಪ್ರಬಲರಾಗಿದ್ದಾರೆ ಹುಡುಗ ಅಥವಾ ಹುಡುಗಿ ಅಥವಾ ಹುಡುಗನ ಸಂಪಾದನೆ ನೋಡ್ತೀವಿ ನೆಕ್ಸ್ಟ್. ಅದು ಸಹ ನಿಮ್ ಶಕ್ತಿ ಅನುಸಾರ ಅತಿ ಹೆಚ್ಚು, ಅದು ಸಹ ಇಂಪಾರ್ಟೆಂಟ್ ಅಲ್ಲ. ಏನು ಗಂಡ ಹೆಂಡತಿ ಮದುವೆ ಆದ್ರೆ ಹುಡುಗ ಹುಡುಗಿ ಅವ್ರ ಆರೋಗ್ಯಕರ ಜೀವನ ನಡೆಸ್ಬೇಕಷ್ಟೇನೆ. ಊಟಕ್ಕಿದ್ಯಾ, ಮನೆ ಸ್ವಂತ ಮನೆ ಇದ್ಯಾ, ಬಾಡಿಗೆ ಮನೆ ಇದ್ಯಾ, ಭೋಗಿದ ಮನೆ ಇದೆಲ್ಲ ನೋಡ್ತಾ ಇರ್ತೀರಾ. ಅದ್ ಯಾವ್ದು ಇಂಪಾರ್ಟೆಂಟ್ ಅಲ್ಲ ಈಗಿನ ಕಾಲದಲ್ಲಿ. ಹುಡುಗ ಹುಡುಗಿ ಜೀವನ ಜೊತೆ ತುಂಬಾ ಬದುಕ್ತಾರ ಅಂತ. ನಮ್ ಹಿರಿಯರುಗಳು ಬರೇ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಸಂಸಾರ ಮಾಡಿದವರು ಈಗಲೂ ಹತ್ತು ಸಾವಿರ ಹದಿನೈದು ಸಾವಿರದ ಸಂಬಳ ತಗೊಂಬಂದು ಸಂಸಾರ ಮಾಡ್ತಾ ಇರೋ ಕುಟುಂಬ ಸಾವಿರಾರು ಇದೆ. ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಮತ್ತೆ ಹೇಳ್ತಾ ಇದೀನಿ, ಗುಣನೇ ಇಂಪಾರ್ಟೆಂಟ್. ನಂತರ ಒಂದ್ ಹೆಜ್ಜೆ ವಿದ್ಯಾಭ್ಯಾಸ ನೋಡಿದ್ರೆ ಹೊಂದಾಣಿಕೆ ಆಯ್ತು ಅಂದ್ರೆ ಓಕೆ, ಇನ್ನೊಂದ್ ಹೆಜ್ಜೆ ಮುಂದೆ ಹೋಗೋಣ. ಇನ್ನೊಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡೋದ, ಅವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡೋಣ. ಅವ್ರ ಮನೇಲಿ ಯಾರಾದ್ರೂ ಕಳ್ಳರಿದಾರ, ಕಾಕ್ರಿದಾರ, ಮೋಸ್ಕಾರಿದಾರ, ಕೊಲೆ ಕೊಲೆಗಾರರಿದಾರ ಅಂತ ಎರಡು ಜನರೇಷನ್ ಆದ್ರೂ ನೀವು ಪ್ರಶ್ನೆ ಮಾಡ್ಬೇಕು. ಆ ಜನರೇಷನ್ ನೋಡಿ ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ತಿಳಿದಿರ್ಬೇಕು. ಹುಡುಗಿ ಮನೆ ಆಗಿರ್ಬೋದು, ಹುಡುಗ ಮನೆ ಆಗಿರ್ಬೋದು, ವಾತಾವರಣ ನಿಮ್ಗೆ ಒಪ್ಪಿಗೆ ಆಗ್ಬೇಕು. ನಿಮ್ ಮನೆಯಲ್ಲಿ ಸಾಧು ವಾತಾವರಣ ಐತೆ, ಅವ್ರ ಮನೆಯಲ್ಲೆಲ್ಲ ಸ್ವಲ್ಪ ಆ ಜಾಸ್ತಿ ಮಾತುಗಳು ಜೋರು ಮತ್ತೆ ಅವ್ರ ವಾತಾವರಣ ಸರಿ ಇಲ್ಲ ಅಂತಂದ್ರೆ ನೀವ್ ಯಾವಾಗ ಅವ್ರ ಮನೆಗೆ ಹೋಯ್ತಾ ಇದ್ರು ನೆಂಟ್ರ ಮನೆಗೆ ಬೀಗ್ರ ಮನೆಗೆ ನಿಮ್ಗೆ ಇರುಸು ಮುರುಸಾಗುತ್ತೆ, ಅಲ್ಲಿ ಅರ್ಧ ಗಂಟೆ ನೀವು ಇರಕ್ಕಾಗಲ್ಲ, ವಾಪಸ್ ಬರ್ತಾ ಇರ್ತೀರಾ. ಅನೇಕ ಮದುವೆಗಳಲ್ಲಿ ಇದನ್ನಾಗಿ ಇವತ್ತಿಗೂ ಮದುವೆ ಆಗಿ ಹುಡುಗ ಹುಡುಗಿ ಆಚೆ ಬಂದ್ಮೇಲೆ ಇದುವರೆಗೂ ವಾಪಸ್ ಅವ್ರ ತವ್ರ ಮನೆಗೆ ಏನು ಏನು ಬೀಗ್ರ ಮನೆಗೆ ಹೋಗೇ ಇರಲ್ಲ ಅಲ್ವಾ? ಇದು ಸಹ ಇಂಪಾರ್ಟೆಂಟ್. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೊಳ್ಳಿ. ನಂತರ ಏನ್ ಮಾಡ್ತೀವಿ, ಹುಡುಗ ಹುಡುಗಿನ ಮ್ಯಾಚ್ ಮಾ ಏನ್ ಸಾಲವಳಿ ಬಂತು ಅಂದ್ಕೊಳ್ಳಿ, ಸಾಲವಳಿ ನೋಡೋರು, ಆಮೇಲಿಂದ ಹುಡುಗ ಹುಡುಗಿ ಮಾತಾಡಕ್ ಬಿಡಿ. ನೀವೇನ್ ಮಾಡ್ಬೇಕು, ಹುಡುಗ ಹುಡುಗಿ ಹಂತ ಹಂತವಾಗಿ ಅವ್ರ ಬಗ್ಗೆ ಮಾತು ತಿಳ್ಕೊಳಕ್ ಹೋಗ್ಬೇಕು. ಅವರ ಗುಣಲಕ್ಷಣ ಹೆಂಗೆ, ಅವ್ರ ಸ್ವಭಾವ ಹೆಂಗೆ, ಅವ್ರು ಯಾವ ರೀತಿ ಎಲ್ಲ ಲೈಫ್ ಸ್ಟೈಲ್ ನ ಅನುಸರಿಸ್ತಾ ಇದಾರೆ ಅಂತ. ಅಂದ್ರೆ ಹುಡುಗಿ ಮಾಡ್ರನ್ ಆಗಿರಕ್ ಇಷ್ಟ, ಅತಿ ಹೆಚ್ಚು ವಿದ್ಯಾಭ್ಯಾಸಕ್ಕೆ ತಕ್ಕನ ನಾನು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇರ್ತದೆ, ನಾವೇನಾರ ಸಾಧಿಸ್ಬೇಕು ಅನ್ನೋದಿರ್ತದೆ, ಅಥವಾ ಅಪ್ಪ ಅಮ್ಮನ ಜೊತೆ ಎಲ್ಲಾನ ಇರ್ಬೇಕು ಅನ್ಸ್ತಾ ಇರ್ತದೆ. ಹುಡುಗನ್ಗೆ ಇಲ್ಲ ನಾನು ಹೊರದೇಶಕ್ಕೆ ಕರ್ಕೊಂಡು ಹೋಗ್ಬೇಕು, ಅಥವಾ ಬೇರೆ ಕಡೆ ಮನೆಯಲ್ಲಿ ಇರ್ಬೇಕು, ಹಳ್ಳಿಗಳನ್ನ ಬಿಟ್ಟು ಸಿಟಿಲಿ ವಾಸ ಮಾಡ್ಬೇಕು, ಅಥವಾ ನೀನು ಟ್ರೆಡಿಷನಲ್ ಆಗಿರ್ಬೇಕು, ಅಂದ್ರೆ ಮಾಡರ್ನ್ ಆಗಿರ್ಬಾರ್ದು, ಈ ತರ ಎಲ್ಲ ಅನೇಕ ಪ್ರಶ್ನೆಗಳು ಇರ್ತದೆ. ಕೆಲವರು ಒಬ್ಬೊಬ್ಬರ ಮನಸ್ಸು ಒಂದೊಂದ್ ಸ್ಥಿತಿ ಅಲ್ವಾ, ಅದನ್ನೆಲ್ಲ ನೀವು ತಿಳ್ಕೊಂತ ಹೋಗ್ಬೇಕು. ತಿಳ್ಕೊಂತ ಹೋಗಿ ಒಂದ್ ಎರಡ್ ಮೂರ್ ಸತಿನಾದ್ರು ಮಾತಾಡಿ ಬಗೆಹರಿಸ್ಕೊಂಡು ಒಪ್ಪಿಗೆ ಆಯ್ತು ಅಂತಂದ್ರೆ ಮುಂದಿನ ಹೆಜ್ಜೆ ಇಡ್ಬೇಕು. ಮುಂದಿನ ಹೆಜ್ಜೆ ಏನು ಅಂತಂದ್ರೆ ಮದುವೆ ಆಗುವಂತ ಸಂದರ್ಭ. ದುಡ್ಡು ಕಾಸು ಕೇಳ್ತಾರೆ ಅಂತ ಅನ್ಕೊಳ್ಳಿ ಹುಡುಗನ್ ಕಡೆ. ನೋಡಿ, ಇದು ದೊಡ್ಡ ದುರಂತ. ವರದಕ್ಷಿಣೆ ಅನ್ನೋದು ಕಾನೂನಲ್ಲೇ ಇಲ್ಲ, ವರದಕ್ಷಿಣೆ ಕೊಡ್ಲೇಬಾರ್ದು. ನಿಮ್ ಶಕ್ತಿ ಅನುಸಾರ ಮದುವೆ ಮಾಡ್ಕೊಳ್ಳೋದೇ ಉತ್ತಮ. ಏನು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಒಂದ್ ಕೋಟಿ ಖರ್ಚು ಮಾಡ್ಬಿಟ್ಟು ಮದುವೆ ಮಾಡ್ಕೊಂಡ್ಬಿಟ್ಟು ಕೊನೆಗೆ ಗದ್ದಲ ಆಡ್ಕೊಂಡು ಅಪ್ಪ ಅಮ್ಮಂಗು ಸಾಲ ಒರ್ಸ್ಬಿಟ್ಟು ತಲೆ ಮೇಲೆ ಎಲ್ಲ ದೊಡ್ಡ ಪಂಚಾಯಿತಿ ಆಗ್ಬಿಟ್ಟಿರ್ತದೆ. ನೋಡಿ, ಯಾವ್ದಾನ ಒಂದ್ ಹುಡುಗ ಕೊಡಪ್ಪ ಹುಡುಗಿ ಮನೆಯಲ್ಲಿ ಚೆನ್ನಾಗ್ ಗಂಟು ಪದ ಇದೆ, ಕೋಟ್ಯಾಂತರ ರೂಪಾಯಿ ಆಸ್ತಿ, ಸೈಟು, ಒಡವೆ, ಕಾರು ಎಲ್ಲ ಕೊಡ್ತಾವ್ರೆ, ಹುಡುಗಿನ ಮದುವೆ ಆಯ್ತೀನಿ ಅಂತಂದ್ರೆ ಇದು ಈ ನಾಯಿ ಕುರಿ ಕೋಳಿಗಿನ ವ್ಯಾಪಾರಕ್ಕಿನ ಕಡೆಯಾಗಿ ವ್ಯಾಪಾರ ಆಯ್ತು ಈ ಹುಡುಗ ಅಂತ. ಅಥವಾ ಹುಡುಗಿನೂ ಸಹ ಹುಡುಗನ ಹತ್ರ ಆಸ್ತಿ ಐತೆ, ಒಬ್ನೇ ಮಗ, ತೋಟ ಜಮೀನು ಎಲ್ಲ ಐತೆ, ಆ ನಾನು ನನ್ನ ಮಗಳು ಹೋಗಿ ಮದುವೆ ಮಾಡ್ಕೊಂಡ್ ಕಳ್ಸ್ಬಿಟ್ರೆ ನನ್ನ ಮಗಳು ಶಾಂತಿಯಾಗಿ ನೆಮ್ಮದಿಯಾಗಿ ಖುಷಿಯಾಗಿರ್ತಾರೆ ಅಂತ ಹುಡುಕ್ತಾ ಇರ್ತೀರ. ಅನೇಕ ಜನರ ಹೆಣ್ಮಕ್ಳುಗಳು ಮನೆಯಲ್ಲಿ ಇದನ್ನೇ ಹುಡ್ಕೋದು. ಏನು ಹುಡುಗನ್ ಪ್ಯಾಕೇಜ್ ನೋಡ್ತಾರೆ, ಹುಡುಗಂದು ಏನ್ ಓದವನೇ, ಅವ್ನು ಒಳ್ಳೆಯವನ ಕೆಟ್ಟವನ, ಅವ್ರ ಅಪ್ಪ ಅಮ್ಮ ಎಂತವ್ರು ಏನು ನೋಡ್ತಾ ಇಲ್ಲ, ಹುಡುಗನ್ ಪ್ಯಾಕೇಜ್ ನೋಡ್ತಾ ಇದ್ದೀರಾ. ನಿಮ್ಮ ಮಕ್ಳುಗಳು ಇಪ್ಪತ್ತೈದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆದ್ರೆ ಹೆಣ್ಮಕ್ಳುಗಳು ಮದುವೆ ಮಾಡ್ತಿಲ್ಲ. ಏನು ಹುಡುಗನ ಹತ್ರ ದುಡ್ಡಿಲ್ಲ, ನಿಮ್ಗೆ ಬೇಕಾಗಿರೋಷ್ಟು ಆ ಪ್ಯಾಕೇಜ್ ಇಲ್ಲ. ಹುಡುಗಿ ಹತ್ರ ಆ ಹುಡುಗಿ ಅಪ್ಪ ಅಮ್ಮ ಹುಡುಗಿಗೆ ಬೇಕಾಗಿರೋ ಪ್ಯಾಕೇಜ್ ಇಲ್ಲ. ಅದಕ್ಕೆ ಈ ಈ ಹುಡುಗರುಗಳಿಗೆ ಅತಿ ಹೆಚ್ಚು ಮೂವತ್ ಮೂವತ್ತೈದು ವಯಸ್ಸಾದ್ರೂ ಮದುವೆಗಳಾಗದೇ ಇರೋ ಕಾರಣ ಇದೇನೆ. ನೀವು ಇದನ್ನ ನೋಡೋದ್ ಫಸ್ಟ್ ನಿಲ್ಲಿಸ್ರಿ. ಹುಡುಗನ್ ಗುಣ ನೋಡ್ಬೇಕು, ಹುಡುಗನ್ ವ್ಯಕ್ತಿತ್ವ ನೋಡ್ಬೇಕು, ಮನೆ ಕಡೆ ನೋಡ್ಬೇಕು. ಈ ಪ್ಯಾಕೇಜ್ ನೋಡಿ ಮಾಡ್ತೀರಾ ಅಂದ್ರೆ ಮುಗೀತ್ ನಿಮ್ ಕತೆ. ಯಾವತ್ತೇ ಎಷ್ಟೇ ದುಡ್ಡಿದ್ರು ಸಹ, ಏನು ಒಂದು ಸಾವಿರ ಕೋಟಿ ಇರ್ಲಿ ನೂರು ಕೋಟಿ ಇರ್ಲಿ, ಎಲ್ಲ ಒಂದು ದಿವಸ ಸೊನ್ನೆ ಮಾಡುವಂತ ಕೆಪಾಸಿಟಿ ಈಗಿನ ಹುಡುಗರಲ್ಲಿ ಇದೆ. ಅವ್ರಿಗೆ ಸರಿಯಾಗಿ ಜ್ಞಾನ ಇಲ್ಲ ಅಂದ್ರೆ ಹೋಯ್ತಲ್ಲ, ಮುಗೀತಲ್ಲ. ಅಥವಾ ಅತಿ ಹೆಚ್ಚು ದುಡ್ಡು ಐತೆ ಅಂದ್ರೆ ದುಶ್ಚಟಕ್ಕೆ ದಾಸರಾಗಿ ಯಾವ್ದಾನ ಕಾಯಿಲೆಗಳು ಬಂದ್ ಸತ್ರೆ ಏನ್ ಮಾಡ್ತೀರಾ? ಹೋಯ್ತಲ್ಲ ಎಲ್ವಲ್ಲ ಎಲ್ಲಾನು. ಗುಣ ಮುಖ್ಯ ಇಲ್ಲಿ, ಎಲ್ಲ ಗುಣನೇ ಫಸ್ಟ್ ಪ್ರಾಮುಖ್ಯತೆ ಕೊಡ್ಬೇಕು. ತದನಂತರ ನಿಮ್ ಶಕ್ತಿ ಅನುಸಾರ ಮದುವೆ ಮಾಡಿ. ಆಮೇಲಿಂದ ಏನು ಆದ್ರೆ ನಿಮ್ ಕೈಯಲ್ಲಿ ಹುಡುಗ ಹುಡುಗಿನೂ ಒಂದು ಮಾನಸಿಕ ವೈದ್ಯರು ಏನು ಸೈಕಿಯಾಟ್ರಿಸ್ಟ್ ಇರ್ತಾರೆ, ಅವ್ರ ಜೊತೆ ಒಂದ್ಸತಿ ಸಮಾಲೋಚನೆ ನಡೆಸಿ ಮದುವೆ ಮಾಡಿ. ನೋಡಿ, ನಾನೊಂದು ಹೇಳೋದಕ್ಕೆ ಉದಾಹರಣೆ ಏನೋ ಒಂದು ಮದುವೆ ಸಂದರ್ಭದಲ್ಲಿ ಹೇಳ್ತೀನಿ. ಈ ಮದುವೆ ಅನ್ನೋದು ಏನು ಸ್ವರ್ಗ ಲೋಕದ ನಿಶ್ಚಯ ಆಗಿರ್ತದೆ ಅಂತಾರೆ ಅಲ್ವಾ? ಹಂಗಂತಂದ್ಮೇಲೆ ಆ ಮದುವೆ ಆಗೋಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಈ ಮೂಢನಂಬಿಕೆಗಳು ಅತಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಆ ಸಾಲಾವಳಿ ನೋಡಿದಿರ ಮದುವೆ ಆಗಿರೋರು ಚೆನ್ನಾಗಿದ್ದಾರೆ, ಸಾಲಾವಳಿ ನೋಡಿ ಮದುವೆ ಆದವ್ರದ್ದು ಡೈವರ್ಸ್ಗಳಾಗವೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ನೋಡಿ, ಒಂದು ಹುಡುಗಿ ಏನ್ ಯೋಚನೆ ಮಾಡ್ಬೇಕು ಅಂತಂದ್ರೆ, ಈಗ ಹೆಂಗು ನಾನು ಮದುವೆ ಆಯ್ತಾ ಇದ್ದೀನಿ, ನಮ್ಮ ಮನೇಲಿ ಅಕ್ಕ ತಂಗಿರಿದ್ದಾರೆ, ಅಣ್ಣ ತಮ್ಮಂದ್ರಿದ್ದಾರೆ, ಅಥವಾ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಮನೆಗೆ ಇನ್ನೊಂದು ಹುಡುಗ ಬರ್ತಾ ಇದ್ದಾನಲ್ಲ, ಅವನು ನಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮನ್ಗೆ ಅಳಿಯ ಅಲ್ಲ, ಮಗನ ಸ್ಥಾನ ತುಂಬಬೇಕು ಅಂತ ಆ ಹೆಣ್ಮಗು ಯೋಚನೆ ಮಾಡ್ಬೇಕು. ಮನೆಗ್ ಮಗನಾಗಿರ್ಬೇಕು. ನಾಳೆ ದಿವಸ ಅಪ್ಪ ಅಮ್ಮನ್ ಕಾಯಿಲೆ ಬಂತು ಏನಾರ ಆಯ್ತು ಅಂತಂದ್ರೆ ಆ ಹುಡುಗ ಮನೆ ಮಗನಾಗ್ ನಿಂತಿ ಅವ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತ ವ್ಯಕ್ತಿ ಆಗಿರ್ಬೇಕು. ಆ ಹುಡುಗನು ಸಹ ನೀವ್ ಯಾವ ತರ ನೋಡ್ಬೇಕು ಹುಡುಗಿನ ಅಂದ್ರೆ, ಅಂದ ಚಂದನೋ ಅವ್ರು ಕೊಡೋ ಗಂಟೋ ದುಡ್ಡೋ ನೋಡಕ್ ಹೋಗ್ಬಾರ್ದು. ನಮ್ಮ ಮನೆಗೆ ಮಗಳಾಗ್ ಬರ್ತಾ ಇರ್ಬೇಕು, ನಮ್ಮ ಮನೆಗೆ ಒಂದು ಇನ್ನೊಂದು ಮಗಳಾಗಿ ನಮ್ಮ ಮನೆಗೆ ಬರ್ಬೇಕು, ನಮ್ಮ ಅಪ್ಪ ಅವನು ಮಗಳಾಗಿರ್ಬೇಕು ಅಂತ ಯೋಚನೆ ಮಾಡ್ಬೇಕು. ಅವಾಗೇನೆ ಇದೆಲ್ಲ ಈ ಗೊಂದಲಗಳಿಂದ ಬಂದು ಒಳ್ಳೆ ಆರೋಗ್ಯಕರವಾದ ಮದುವೆಗಳಾಗಕ್ ಸಾಧ್ಯ. ನೋಡಿ, ಹುಡುಗ ಬೆಳಗ್ಗೆ ಹೋಗ್ಬಿಡ್ತಾನೆ ಕೆಲ್ಸಕ್ಕೆ, ಇಲ್ಲಿ ಬರೋದ್ ರಾತ್ರಿ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಇರ್ತದೆ. ಅತಿ ಹೆಚ್ಚು ಈ ಹುಡುಗಿ ಕುಟುಂಬದಲ್ಲಿರೋದು ಅತ್ತೆ ಮಾವನ್ ಜೊತೆ ಅಲ್ವಾ? ಆ ಅತ್ತೆ ಮಾವನ್ ಜೊತೆ ಅತಿ ಹೆಚ್ಚು ಕಾಲ ಕಳೆಯೋದ್ರಿಂದ ಫಸ್ಟ್ ನೀವು ಸಾಲಾವಳಿಯನ್ನ ನೋಡ್ತೀನಿ ಅಂದ್ರೆ ಈ ಹುಡುಗಿಗೂ ಅತ್ತೆಗೂ ನೋಡ್ಸ್ರಿ, ಇವರಿಬ್ರು ಹೊಂದಾಣಿಕೆ ಆಯ್ತದ ಅಂತ. ಅನೇಕ ದುರಂತಗಳು ನಡೆಯೋದೇ ಇಲ್ಲೇನೆ. ಅವ್ರಿಗೆ ಪಾಪ ಇವ್ರು ಚಿಕ್ಕ ವಯಸ್ಸಿರ್ತದೆ, ಇವ್ರು ಹೊಸ ಜೀವನ ಮಾತಾಡಿ ಎಲ್ಲ ಚೆನ್ನಾಗಿ ಅನ್ನೋ ಅನ್ಯೋನ್ಯವಾಗಿರ್ತಾರೆ. ಕೆಲವ್ರ ಮನೇಲಿ ಅವ್ರು ಅದು ಸಹಿಸೋದಿಲ್ಲ, ಏನೋ ನಿನ್ನ ಹೆಂಡತಿ ಹಿಂದೆನೆ ಹೋಯ್ತಾ ಇದೆಯಾ, ನಮ್ಗೇನು ನೋಡ್ತಾ ಇಲ್ಲ ಅಂತ ಚುಚ್ಚು ಮಾತಾಡೋದು, ಹುಡುಗಿ ಇನ್ನೊಂದ್ ಹೇಳೋದು ಮಾಡೋದ್ ಮಾಡ್ತಾರೆ. ಅವಾಗ ಏನಾಯ್ತಾರೆ, ಬೇರೆ ಬರ್ಬೇಕು ಅಂತಾರೆ, ಕುಟುಂಬಗಳೆಲ್ಲ ಒಡೆದೋಯ್ತಾ ಇದೆ. ಇದನ್ನೆಲ್ಲ ಹೋಗ್ಬೇಕಂತಂದ್ರೆ ನಾವು ಮದುವೆ ಆಗೋಂಥ ಸಂದರ್ಭದಲ್ಲೇ ನಮ್ಮ ಮನೆಗೆ ಮಗನ ಹುಡುಕ್ಬೇಕು. ಹುಡುಗನ ಮನೆಯಲ್ಲಿ, ಹುಡುಗಿ ಮನೆಯಲ್ಲಿ, ಹುಡುಗನ ಮನೆಯಲ್ಲಿ ಮನೆಗೆ ಮಗಳು ಬರುವಂತ ಹುಡುಗಿನ ಹುಡುಕ್ಬೇಕು. ಗುಣ ಮುಖ್ಯ. ಏನು ತಂದೆ ತಾಯಿ ನೋಡಿ, ಅವ್ರ ಮನೆ ವಾತಾವರಣ ನೋಡಿ, ಅದನ್ನೆಲ್ಲ ನೀವು ಕುತ್ಕೊಂಡು ನಿಧಾನಕ್ಕೆ ಮಾತಾಡಿ ಪರಿಶೀಲನೆ ಮಾಡಿ ಮದುವೆ ಮಾಡಿ. ದುಡ್ಡು ನೋಡಿ, ಸಂಬಳ ನೋಡಿ ಮಾಡ್ಬೇಡ್ರಿ. ಹುಡುಗಿ ಮನೆಯವರ ಆಸ್ತಿಗಳ ನೋಡಿ, ಆಸ್ತಿ ಕೊಡ್ತಾರೆ ಅದೆಲ್ಲ ನೋಡ್ತಾರೆ, ಮದುವೆ ಆಗ್ಬೇಡಿ. ಅಂದ ಚಂದ ಅಂತೂ ಮೊದ್ಲೇ ನೋಡಕ್ ಹೋಗ್ಬೇಡಿ. ಇದಿಲ್ವಾ ಇಲ್ಲೇ ಇಲ್ಲ, ಕುಳ್ಳುಗವಳ ಎದುರುಗವಳ ಕುಳ್ಳು ಎಲ್ಲ ಮ್ಯಾಚಿಂಗ್ ಎಲ್ಲ ನೋಡಕ್ ಹೋಗ್ಬೇಡಿ. ಸಿನಿಮಾ ಭ್ರಮೆನಲ್ಲಿ ನೋಡ್ಬಿಟ್ಟು ಮರಳಾಗ್ಬೇಡ್ರಿ. ಅಂತದೇನು ಇಲ್ಲ ಸಂಸಾರದಲ್ಲಿ ಅಲ್ವಾ? ಸಂಸಾರ ಮನೆ ಮಂದಿ ಸಾಯ ಅಂತ ಗಾದೆ ಇಲ್ವಾ? ಏನಿದೆ? ಏನು ಇಲ್ಲ ಸಂಸಾರದಲ್ಲೇ. ಎಲ್ಲಾರು ಅನುಭವಿಸೋದಿದ್ದಾನೆ ಮದುವೆ, ಮಕ್ಕಳು, ಅವ್ರು ಸ್ಕೂಲು ಸೇರ್ಸು, ಒಂದ್ ದಿವಸ ಅವ್ರನ್ನೆಲ್ಲ ಬೆಳೆಸು, ಆಮೇಲಿಂದ ಅವ್ರಿಗೂ ಮದುವೆ ಮಾಡು, ಮೊಮ್ಮಗು ಮಾಡು, ಆಮೇಲಿಂದ ಒಂದ್ ದಿವಸ ವಯಸ್ಸಾಯ್ತು ಸಾಯಿ ಅಲ್ವಾ? ಅದು ಅದು ಅಷ್ಟು ಮಧ್ಯದಲ್ಲಿ ಕುಟುಂಬ ಅಂತಂದ್ರೆ ಹೊಂದಾಣಿಕೆಯಿಂದ, ಅನ್ಯೋನ್ಯವಾಗಿ, ಸಮಾಧಾನದಿಂದ ಜೀವನ ಪರ್ಯಂತ ಕುಟುಂಬಗಳು ಸಾಗ್ಬೇಕು. ಅದಕ್ಕೆ ಈ ತರ ಆರೋಗ್ಯಕರವಾದ ಮದುವೆಗಳನ್ನ ಮಾಡಿ. ಯಾರಿಗೇನ್ ಗೊತ್ತಿಲ್ದಿರೋದೇನಿಲ್ಲ, ಇದೆಲ್ಲ ಇದೆಲ್ಲ ಗೊತ್ತಿದೆ. ಸ್ವಲ್ಪ ಇದ್ರ ಮೇಲಾದ್ರೂ ಇದನ್ನೆಲ್ಲ ನೋಡಿ ಅನುಸರಿಸ್ಕೊಂಡು ಮದುವೆ ಮಾಡಕ್ ಮುಂದಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರಿಗಾನ ಮನ್ಸು ಬೇಜಾರ್ ಮಾಡಿದ್ರೆ ಕ್ಷಮಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.